ಯಾರೆಲ್ಲ ಮಹಿಳೆಯರಿದ್ದೀರಾ ನಿಮ್ಮೆಲ್ರಿಗೂ ನಾ ಹೇಳುವಂಥದ್ದು ಕೇಳಿಸ್ಕೊಳ್ಳಿ ಮೇಲೆ ಕಮೆಂಟ್ಗಳೆಲ್ಲ ನೋಡಿ ಒಂದೊಂದು ಕಮೆಂಟು ಕಮೆಂಟ್ ನೋಡಿದ್ರೆ ನೀವು ಶಾಕ್ ಆಗ್ತೀರ ಅಲ್ಲಿ ನೋಡ್ತಾ ಇರಬಹುದು ಕೋಟೆಗೆ ಹಣ ಬಂದಿದೆ ಅಣ್ಣ ಗೃಹಲಕ್ಷ್ಮಿ ನಮಗೂ ಬಂತು ನಿಮಗೆ ಬಂದಿಲ್ವಾ ಇಲ್ಲಿ ನೋಡ್ತಾ ಇರಬಹುದು ನೀವು ಒಂದೊಂದು ಕಮೆಂಟ್ ಅಂತಂದರೆ ಅಂತಂದ್ರೆ ಇಲ್ಲಿ ಎಲ್ರಿಗೂ ಹಣ ಬಂದಿದೆ ಅಂತ ಅರ್ಥ ಅಂತಂದ್ರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಹಣವನ್ನ ಪಡ್ಕೊಂಡಿದ್ದಾರೆ ಎರಡು ಸಾವಿರ ದುಡ್ಡು ಬಂತು ನಮಗೆ ನಿಮಗೆ ಹಣ ಬಂದಿಲ್ವ ಅಂತ ಕೇಳ್ತಾ ಇರುವಂತದ್ದು ನೋಡ್ತಾ ಇರಬಹುದು ನೀವು ಅಲ್ಲಿ ನಾನು ಸುಮ್ ಸುಮ್ಮನೆ ಸುಳ್ಳು ಸುಳ್ಳು ಮಾಹಿತಿಯನ್ನು ಕೊಡಲ್ಲ ನಾನು ಖಂಡಿತವಾಗ್ಲೂ ಪ್ರೂಫ್ ಇದ್ದೇ ಮಾತಾಡುವಂಥದ್ದು ಎಷ್ಟು ಜನ ಕಮೆಂಟ್ ಮಾಡಿ ಇದಾರೆ ನೋಡ್ಕೊಳ್ಳಿ ತುಂಬ ಅಂದರೆ ತುಂಬ ಜನ ಆಮೇಲೆ ನನಗೆ ಹೇಳ್ತೀರಾ ಮತ್ತೆ ಪುನಃ ಹೇಳ್ತೀರಾ ಆಮೇಲೆ ಕಮೆಂಟ್ ಅಲ್ಲಿ ಬಂದ್ಬಿಟ್ಟು ಏನು ಸರ್ ಇದು ಇದು ನಾವು ಆಗಲ್ಲ ಸರ್ ಏನು ಸರ್ ನಮಗೆ ಇಲ್ಲಿ ಹಣವೇ ಬರ್ತಾ ಇಲ್ಲ ಸರ್ ಇಲ್ಲಿ ಸರ್ಕಾರದಿಂದ ಇಲ್ಲಿ ನಾವು ಹೇಗೆ ನಂಬುವಂಥದ್ದು ಅಂತ ಅಲ್ಲಿ ನೀವು ಕೇಳ್ತೀರ ಎಸ್ ನೀವು ಹೇಳ್ತಾ ಇರುವಂಥದ್ದು ಕರೆಕ್ಟ್ ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಆದರೂ ಕೂಡ ಇಲ್ಲಿ ಒಂದು ಬಾರಿ ಚೆಕ್ ಮಾಡ್ಕೊಳ್ಬೇಕಾಗ್ತದೆ ನೀವು ಎಲ್ಲರೂ ಕೂಡ ನಾನು ಎಲ್ರಿಗೂ ಹೇಳುವಂಥದ್ದು ಇಷ್ಟೇ ಒಂದು ಬಾರಿ ನೀವು ಚೆಕ್ ಮಾಡ್ಕೊಳ್ಬೇಕಾಗ್ತದೆ ನಿಮ್ಮೊಂದು ಅಕೌಂಟನ್ನು ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ ನೀವು ಎಲ್ರಿಗೂ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಎಷ್ಟು ಜನರಿಗೆ ಬಂದಿದೆ ನೋಡ್ಕೊಳ್ಳಿ ನಾನು ಸುಮ್ಮ ಸುಮ್ಮನೆ ಯಾರಿಗೂ ಹೀಗೆ ಬಂದಿದೆ ಹಾಗೆ ಬಂದಿದೆ ಅದಾಗಿದೆ ಇದಾಗಿದೆ ಅಂತ ಸುಳ್ಳು ಸುಳ್ಳು ಮಾಹಿತಿಯನ್ನು ನನಗೆ ಕೊಡಲಿಕ್ಕೆ ಇಷ್ಟ ಇಲ್ಲ ನಾನು ಯಾವತ್ತೂ ಅದನ್ನು ಮಾಡೋದಿಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡಿ ನೋಡ್ಕೊಂಡು ಬನ್ನಿ ಯಾವುದೇ ವಿಡಿಯೋವನ್ನ ನಾನು ಇವತ್ತು ಆ ರೀತಿ ಮಾಡಿಲ್ಲ ಸ್ನೇಹಿತರೆ ಮತ್ತೆ ಇಲ್ಲಿ ತುಂಬಾ ಅಂದ್ರೆ ತುಂಬಾ ಜನ ನನಗೆ ಹೇಳ್ತೀರಾ ಸರ್ ಇದು ಫೇಕ್ ಕಮೆಂಟ್ ಸರ್ ಫೇಕ್ ಫೇಕ್ ಸರ್ ಅಂತ ಹೇಳ್ತೀರಾ ಸ್ನೇಹಿತರು ಒಂದು ತಿಳ್ಕೊಳ್ಳಿ ನಾನಿಲ್ಲಿ ಕಂಪ್ಲೀಟಾಗಿ ನಿಮಗೆ ಎಲ್ಲದನ್ನು ರಿಸರ್ಚನ್ನು ಮಾಡಿ ನಾನು ಇಲ್ಲಿ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು ಸುಮ್ಮ ಸುಮ್ಮನೆ ನಾನು ಅದನ್ನು ನೋಡಿ ಖಂಡಿತವಾಗ್ಲೂ ಚೆಕ್ ಮಾಡಿಕೊಂಡು ಗೃಹಲಕ್ಷ್ಮಿ ಯೋಜನೆ ಹಣದ ಅಪ್ಡೇಟ್ ಇದೆಯಾ ಅಥವಾ ಇಲ್ಲವೋ ಅದನ್ನು ಚೆಕ್ ಮಾಡಿಕೊಂಡು ದಿನ ದಿನ ವೀಡಿಯೋವನ್ನು ಪಬ್ಲಿಷ್ ಮಾಡ್ತಾ ಇರುವಂಥದ್ದು ಸುಮ್ಮ ಸುಮ್ಮನೆ ನಾನು ಯಾವತ್ತೂ ವಿಡಿಯೋವನ್ನು ಅಪ್ಲೋಡ್ ಮಾಡಲ್ಲ ಹಾಗಾಗಿ ನೀವು ಎಲ್ಲರೂ ಕೂಡ ನನ್ನ ಸಬ್ಸ್ಕ್ರೈಬರ್ಸ್ಗಳು ಯಾರೆಲ್ಲ ಇದ್ದೀರಾ ನಾನು ಎಲ್ರಿಗೂ ಹೇಳುವಂಥದ್ದು ಮತ್ತು ನನ್ನನ್ನು ಯಾರೆಲ್ಲ ಇಷ್ಟಪಡ್ತೀರಾ ನಾನು ಎಲ್ರಿಗೂ ಅವ್ರು ಎಲ್ರಿಗೂ ಹೇಳುವಂಥದ್ದು ನಾನು ದಯವಿಟ್ಟು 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 ನೀವು ಸುಳ್ಳು ಸುದ್ದಿಗಳಿಗೆ ಕಿವಿ ಕೊಡ್ಲಿಕ್ಕೆ ಹೋಗಬೇಡಿ ನಿಮ್ಮ ಅಕೌಂಟ್ ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ ಗೃಹಲಕ್ಷ್ಮಿ ಯೋಜನೆ ಹಣ ಅಕೌಂಟ್ ಬಾರಿ ಚೆಕ್ ಮಾಡ್ಕೊಳ್ಳಿ ವಿಡಿಯೋವನ್ನ ಮಧ್ಯದಲ್ಲೇ ಸ್ಕಿಪ್ ಮಾಡಿ ಹೋಗ್ಬಾರ್ದು ವಿಡಿಯೋವನ್ನು ಕೊನೆವರೆಗೂ ಅಂತಂದರೆ ಈಗ ಮಧ್ಯದಲ್ಲೇ ಕೆಲವರ ಸಾಕು ಬಿಡು ಎಷ್ಟು ನೋಡಿದರೆ ಸಾಕು ಆ ರೀತಿ ಮಾಡಲಿಕ್ಕೆ ಹೋಗ್ಬೇಡಿ ಕೊನೆವರೆಗೂ ವಿಡಿಯೋವನ್ನ ನೋಡಿ ನಿಮಗೆ ಖಂಡಿತವಾಗಲೂ ಯೂಸ್ಫುಲ್ ಆಗಿರುತ್ತೆ ವೆರಿ ವೆರಿ ಇನ್ಫಾರ್ಮೇಟಿವ್ ಆಗಿರುತ್ತೆ ನಾನು ಅದಕ್ಕೆ ಹೇಳ್ತಾ ಕೊನೆವರೆಗೆ ಗೂ ನೋಡಿದ್ರೆ ಮಾತ್ರ ನಿಮಗೆ ಐಡಿಯಾ ಐಡಿಯ ಸಿಗುತ್ತಾ ಈ ರೀತಿ ಮಾಡಬಹುದು ನಮಗೆ ಹಣ ಬರು ಅಂತ ಎಲ್ಲಾ ಚಾನ್ಸಸ್ ಇದೆ ಅಂತ ಇಲ್ಲಿ ನಿಮಗೆ ಅನ್ಸುತ್ತೆ ನಿಮಗೆ ನಿಮಗೆ ಅನ್ಸುತ್ತೆ ನಿಮಗೆ ಸೆಲ್ಫ್ ಮೋಟಿವೇಟ್ ಆಗ್ತೀರ ಅಂತಂದ್ರೆ ನಿಮಗೆ ನಿಮಗೆ ಅನ್ಸುತ್ತೆ ಹಾ ಇನ್ಮೇಲೆ ಗ್ರಹ ಲಕ್ಷ್ಮಿ ಹಣ ಬರು ಚಾನ್ಸಸ್ ಎಲ್ಲ ಇದೆ ಅಂತ ನಿಮಗೆ ಅರ್ಥ ಆಗುತ್ತೆ ನಾನು ಹೇಳುವಂತ ಅವಶ್ಯಕತೆ ಇಲ್ಲ ನಿಮ್ಗೆ ಅರ್ಥ ಆಗಿಬಿಡುತ್ತೆ ಏನು ನಿಮಗೆ ಗೊತ್ತಾಗ್ಬಿಡುತ್ತಾ ಈ ರೀತಿ ಆದ್ರೆ ಈ ರೀತಿ ಆಗುತ್ತೆ ಅಂತ ಹಾಗಾಗಿ ವಿಡಿಯೋವನ್ನ ಕೊನೆವರೆಗೂ ನೋಡಬೇಕು ಮಧ್ಯದಲ್ಲೇ ಮಿಸ್ ಮಾಡುವಂತದ್ದು ಮತ್ತೆ ಅದನ್ನ ಅಲ್ಲೇ ಸ್ಕಿಪ್ ಮಾಡುವಂತದನ್ನ ಮಾಡಬೇಡಿ ಸ್ನೇಹಿತರೆ ಇದ್ರೆ ನಾನು ಎಲ್ರಿಗೂ ಕೇಳ್ಕೊಳ್ಳುವಂಥದ್ದು ಮತ್ತೆ ಇಲ್ಲಿ ಒಂದು ಫಸ್ಟ್ ಆಫ್ ಆಲ್ ಇನ್ನು ನಾನು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ ಯಾರೆಲ್ಲ ನಿಮ್ಮ ಒಂದು ಇ ಕೆ ವೈ ಸಿ ಮತ್ತು ಎನ್ ಸಿ ಪಿ ಎ ಮ್ಯಾಪಿಂಗ್ ಮಾಡಿ ಆ್ಯಂಡ್ ಇನ್ನೊಂದು ವಿಚಾರ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅನ್ನೋದಾದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಬಂದ್ಬಿಟ್ಟು ಕಮೆಂಟ್ ಮಾಡಿ ನಾನು ಎಲ್ಲರಿಗೂ ಹೇಳ್ತಾ ಇರುವಂಥದ್ದು ಇಷ್ಟೇ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಬಂದ್ಬಿಟ್ಟು ಕಮೆಂಟ್ ಮಾಡಿ ಎಲ್ಲರೂ ಕೂಡ ಎಲ್ಲರೂ ಕೂಡ ಪಟ್ಟಂತ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ನಾನು ಖಂಡಿತವಾಗ್ಲೂ ಅದಕ್ಕೆ ರಿಪ್ಲೈ ಮಾಡ್ತೀನಿ ಮತ್ತು ಕೆಲವರ ಅಕೌಂಟಿಗೆ ಹಣ ಬಂದಿಲ್ಲ ಅಂತಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಬಂದುಬಿಟ್ಟು ಕಮೆಂಟ್ ಮಾಡಿ ನಿಮಗೆ ಕಮೆಂಟ್ ಮಾಡುವುದಕ್ಕೆ ಯಾರೂ ಕೂಡ ದುಡ್ಡು ಕೇಳಲ್ಲ ಹಾಗಾಗಿ ದಯವಿಟ್ಟು ಕಮೆಂಟ್ ಮಾಡಿ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ನಿಮ್ಮ ಒಂದು ಏನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ ನಾನು ಅದೇ ಹೇಳ್ತಾ ಯಾರಿಗೆ ಹಣ ಬಂದಿಲ್ಲ ಅವ್ರು ಎಲ್ಲರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಬಂದುಬಿಟ್ಟು ಕಮೆಂಟ್ ಮಾಡಿ ದಯವಿಟ್ಟು ಕಮೆಂಟ್ ಮಾಡಿ ಆಗಿ ತುಂಬ ಅಂದರೆ ತುಂಬ ಜನ ಹಣ ಬರ್ತಾ ಇಲ್ಲ ಹಣ ಬರ್ತಾ ಇಲ್ಲ ಹಣ ಬರ್ತಾ ಇಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿದ್ದೀರ ಬಿಟ್ಟರೆ ನಿಮಗೆ ಹಣ ಇಲ್ಲಿ ಯಾರಿಗೂ ಜಮೆ ಆಗ್ತಾ ಇಲ್ಲ ಹಾಗಾಗಿ ನಾ ಹೇಳ್ತಾ ಇರುವಂಥದ್ದು ಎಲ್ಲರ ಅಕೌಂಟಿಗೆ ಹಣ ಬರುವ ಹಾಗೆ ಮಾಡ್ಕೊಳ್ಳಿ ನೀವು ನೀವೇ ಮಾಡ್ಕೊಳ್ಬೇಕು ಹಾಗಾಗಿ ನಾ ಹೇಳ್ತಾ ಇರುವಂಥದ್ದು ಈ ಕೆ ವೈ ಸಿ ಎನ್ ಸಿ ಪಿ ಮ್ಯಾಪಿಂಗ್ ಮಾಡ್ಕೊಳ್ಳಿ ಆ್ಯಂಡ್ ಎನ್ ಸಿ ಪೇ ಮ್ಯಾಪಿಂಗ್ ಆಗಿಲ್ಲ ಅಂತಂದ್ರೆ ಮಾಡ್ಕೊಳ್ಳಿ ಎಲ್ಲರ ಅಕೌಂಟಿಗೆ ಆಲ್ರೆಡಿ ಹಣ ಬಂದೇ ಬರುತ್ತೆ ಆ್ಯಂಡ್ ಇಲ್ಲಿ ನಿಮ್ಮ ಒಂದು ಪಿ ಡಿ ಒ ಅಂತ ಇರ್ತಾರೆ ನಿಮ್ಮ ಒಂದು ಗ್ರಾಮ ಪಂಚಾಯತ್ ಪಿ ಡಿ ಅಂತ ಇರ್ತಾರೆ ಅದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಆ್ಯಂಡ್ ಪಿ ಡಿ ಒ ಅಲ್ಲಿ ಹೋಗಿಬಿಟ್ಟು ನೀವು ಅಂದರೆ ಅವ್ರ ಹತ್ರ ಹೋಗಿಬಿಟ್ಟು ಅವ್ರ ಹತ್ರ ಹೋಗಿಬಿಟ್ಟು ನೀವು ನೀವು ಈ ರೀತಿ ಹೇಳಿ ನಾ ಹೇಳುವಂಥ ರೀತಿಯಲ್ಲಿ ಸಿಂಪಲಾಗಿ ನಮ್ಮ ಸರ್ ಹಣ ಬಂದಿಲ್ಲ ನಮ್ಗೆ ಹಣ ಬಂದಿಲ್ಲ ನಮ್ಮದು ಗೃಹಲಕ್ಷ್ಮಿ ಯೋಜನೆ ಹಣ ಬರದೆ ತುಂಬ ತಿಂಗಳಾಯಿತು ಸರ್ ಬರ್ದೇ ಇದ್ದವ್ರಿಗೆ ನಾ ಹೇಳ್ತಾ ಇರುವಂಥದ್ದು ಬಂದವರಿಗೆ ಅಲ್ಲ ಇಲ್ಲಿ ನಮ್ಗೆ ಹಣ ಬರದೆ ತುಂಬ ತಿಂಗಳಾಯಿತು ಸರ್ ನಮ್ಗೆ ಹಣ ಬೇಕು ಸರ್ ನಮಗೆ ನಾವು ನಮ್ಗೆ ಹಣ ಬೇಕೇ ಬೇಕು ಸರ್ ನಾವು ಹಣವನ್ನು ನಮಗೆ ಯಾಕೆ ಹಣ ಬರ್ತಾ ಇಲ್ಲ ಹೇಳಿ ಅಂತ ನೀವು ಕೇಳಿ ಖಂಡಿತವಾಗ್ಲೂ ಅವ್ರು ತಿಳಿಸ್ಕೊಡ್ತಾರೆ ಮತ್ತು ನೀವು ಖಂಡಿತವಾಗ್ಲೂ ನೀವು ಅವರಿಗೆ ಫೋರ್ಸ್ ಮಾಡಲಿಕ್ಕೆ ಹೋಗ್ಬೇಡಿ ಆ್ಯಂಡ್ ಹಣ ಏನು ನಿಮ್ಗೆ ಹಣ ಬಂದಿಲ್ಲ ಅಂತಂದರೆ ಅವ್ರು ಹೇಳ್ತಾರೆ ನಿಮ್ದೇನೋ ಪ್ರಾಬ್ಲಮ್ ಇದೆ ಅಂತ ಆಮೇಲೆ ಅದನ್ನ ಸರಿ ಮಾಡ್ಕೊಳ್ಳಿ ನಿಮ್ಮ ಹಾಕೊಂಡು ಗೃಹಲಕ್ಷ್ಮಿ ಯೋಜನೆ ಹಣ ಬರತ್ತೆ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಎಲ್ಲರ ಅಕೌಂಟಿಗೆ ಹಣ ಬರುವಂಥದ್ದು ಇದೇ ರೀತಿ ಸುಮ್ ಸುಮ್ಮನೆ ಯಾರಿಗೂ ಹಣ ಹಾಕಲ್ಲ ಸರ್ಕಾರ ನಾನು ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರ್ತೀನಿ ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಓನ್ ನಂಬರ್ ಇಲ್ಲ ಅಂತಂದ್ರೆ ಆಗಲ್ಲ ಅಂತ ಹೇಳಿದರೆ ಆಗಿ ಅವರು ಚೆಕ್ ಮಾಡಿಬಿಟ್ಟು ಎಲ್ಲರ ಒಂದು ಇದನ್ನು ಚೆಕ್ ಮಾಡಿಬಿಟ್ಟು ಆಗಿ ಅಲ್ಲಿ ನಿಮಗೆ ಕೊಡ್ತಾರೆ ನಿಮ್ಮೊಂದು ಫೋನ್ ನಂಬರ್ನ ಕೊಡ್ತಾರೆ ಆಗಿ ಅದನ್ನು ತಗೊಳ್ಳಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ ಆ್ಯಂಡ್ ಸಿಂಪಲ್ ಅದನ್ನ ತಗೊಳ್ಳಿ ಸಿಂಪಲ್ಲಾಗಿ ಆ ಒಂದು ಫೋನ್ ನಂಬರ್ನ ಸ್ವಲ್ಪ ಇಟ್ಕೊಳ್ಳಿ ಯಾಕಪ್ಪ ಅಂತ ಕೆಲವರದ್ದು ಫೋನ್ ನಂಬರ್ ಸರಿ ಇರೋದಿಲ್ಲ ಹಾಗಾಗಿ ಆ ಒಂದು ಫೋನ್ ನಂಬರ್ನ ಕರೆಕ್ಟಾಗಿ ಇಟ್ಕೊಳ್ಳಿ ಆ್ಯಂಡ್ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ಆ ಫೋನ್ ನಂಬರ್ನ ಕಂಪ್ಲೀಟಾಗಿ ಕರೆಕ್ಟಾಗಿ ಇಟ್ಕೊಳ್ಳಿ ಎಲ್ಲರ ಅಕೌಂಟಿಗೂ ಇದು ತುಂಬ ಹೆಲ್ಪ್ ಆಗುತ್ತೆ ಫೋನ್ ನಂಬರ್ನ ಡೆಫಿನೆಟಾಗಿ ಕಂಪ್ಲೀಟಾಗಿ ಇಲ್ಲಿ ಒಂದು ಸತಿ ಎರಡು ಸತಿ ಕಂಪ್ಲೀಟ್ ಒಂದು ಸತಿ ಕೆಲಸ ಮಾಡಿದ್ರೆ ಅದು ಫುಲ್ ಸಕ್ಸಸ್ ಆಗಬೇಕು ಹಾಗಾಗಿ ಕಂಪ್ಲೀಟಾಗಿ ನೀವು ಇಲ್ಲಿ ಅದನ್ನು ಸರಿ ಮಾಡಿಟ್ಕೊಳ್ಳಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಆ್ಯಂಡ್ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಕಮೆಂಟ್ ಮಾಡ್ಕೊಳ್ಳಿ ಆ್ಯಂಡ್ ಮತ್ತೊಂದು ವಿಚಾರ ರೇಷನ್ ಕಾರ್ಡ್ ಅಪ್ಡೇಟ್ ರೇಷನ್ ಕಾರ್ಡ್ ಅಪ್ಡೇಟ್ ಇಲ್ಲಿ ತುಂಬ ಅಂದರೆ ತುಂಬ ಜನ ಮಿಸ್ ಮಾಡ್ತಾ ಇದ್ದೀರಾ ಯಾಕೆ ಸರ್ ರೇಷನ್ ಕಾರ್ಡ್ ಅಪ್ಡೇಟ್ ಬೇರೆ ನಮ್ಗೆ ಆಗಲ್ವಾ ಅಂತ ರೇಷನ್ ಕಾರ್ಡ್ ಅಪ್ಡೇಟಿಂದ ನಿಮ್ಗೆ ಎಷ್ಟು ಹೆಲ್ಪ್ಫುಲ್ ಅಂತ ನಿಮ್ಗೆ ಗೊತ್ತಿಲ್ಲ ರೇಷನ್ ಕಾರ್ಡ್ ಅಪ್ಡೇಟ್ ಇಟ್ಸ್ ಆ ವೆರಿ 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 ಇಂಪಾರ್ಟೆಂಟ್ ರೇಷನ್ ಕಾರ್ಡ್ ಅಪ್ಡೇಟ್ ನಿಮ್ಗೆ ಗೊತ್ತಿಲ್ಲ ರೇಷನ್ ಕಾರ್ಡ್ ಅಪ್ಡೇಟ್ ಬಗ್ಗೆ ನಿಮಗೆ ಗೊತ್ತಿಲ್ಲ ರೇಷನ್ ಕಾರ್ಡ್ ಅಪ್ಡೇಟ್ ನಿಮಗೆ ಇಲ್ಲಿ ನಿಮ್ಗೆ ಹೇಳಿದಿರುವಾಗ ಕೆಲವರಿಗೆ ಗೊತ್ತಾಗಲ್ಲ ರೇಷನ್ ಕಾರ್ಡ್ ಅಪ್ಡೇಟ್ ಅಂತಂದರೆ ಏನು ರೇಷನ್ ಕಾರ್ಡ್ ಅಪ್ಡೇಟ್ ಅಂತಂದರೆ ನಮ್ಗೆ ಯಾಕೆ ಬೇಕು ಅಂತ ನಿಮ್ಗೆ ಗೊತ್ತಾಗಲ್ಲ ಯಾಕಪ್ಪ ಅಂದ್ರೆ ರೇಷನ್ ಕಾರ್ಡ್ ಅಪ್ಡೇಟ್ ಇಟ್ಸ್ ಅ ವೆರಿ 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 ಇಂಪಾರ್ಟೆಂಟ್ ರೇಷನ್ ಕಾರ್ಡ್ ಅಪ್ಡೇಟ್ ತುಂಬಾ ಅಂದ್ರೆ ತುಂಬ ಇಂಪಾರ್ಟೆಂಟ್ ಇಲ್ಲಿ ಕೆಲವರಿಗೆ ಗೊತ್ತಾಗಲ್ಲ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಳ್ಳಿ ಎಲ್ಲರೂ ಕೂಡ ಅಂಡ್ ಮತ್ತೊಂದು ವಿಚಾರ ಆಗಿರುವಂಥ ಒಂದೇ ಒಂದು ಆಪ್ಷನನ್ನು ನಾನು ನಿಮಗೆ ಈಗ ಹೇಳಿದ್ದೇನೆ ವಿಸ್ತರಿಸಿದ್ದೇನೆ ಅದ್ರ ಬಗ್ಗೆ ಅದ್ರ ಬಗ್ಗೆ ವಿವರಣೆ ಕೂಡ ಕೊಟ್ಟಿದ್ದೇನೆ ಡೆಫಿನೆಟಾಗಿ ಅದನ್ನು ಮಾಡ್ಕೊಳ್ಳಿ ಎಲ್ಲರ ಕೊಂಡಿಗೆ ಹಣ ಬರುತ್ತೆ ಎಲ್ರಿಗೂ ಹಣ ಬರಲಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊಳ್ತೀನಿ ಆ್ಯಂಡ್ ಇ ಕೆ ವೈ ಸಿ ಎನ್ ಸಿ ಪೇ ಮ್ಯಾಪಿಂಗ್ ಇದು ಎರಡೇ ಇದು ಎರಡೇ ಮಾಡ್ಕೊಳ್ಳಿ ಇದು ಕೊನೆಯ ಆಪ್ಷನ್ ಅಷ್ಟೇ ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಕೊನೆಯದಾಗ ನಾನು ಇಲ್ಲಿ ಹೇಳ್ತಾ ಇರುವಂಥದ್ದು ಇದು ಯಾಕಪ್ಪ ಅಂತಂದರೆ ಇದು ಕೊನೆಯ ಆಪ್ಷನ್ ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ಇದ್ರ ಬಗ್ಗೆ ಖಂಡಿತ ಹೇಳಬೇಕಂತಂದ್ರೆ ಇದು ಲಾಸ್ಟ್ ಆಪ್ಷನ್ ಇದನ್ನು ಬಿಟ್ಟರೆ ಬೇರೆ ಆಪ್ಷನೇ ಇಲ್ಲ ಹಾಗಾಗಿ ನಾನು ಹೇಳ್ತಾ ಇರುವಂತದ್ದು ಎಲ್ಲರಿಗೂ ಒಳ್ಳೇದಾಗಲಿ ಎಲ್ಲರ ಕೌಂಟಿಗೆ ಹಣ ಬರಲಿ ಅಂತ ಕೇಳ್ಕೊಳ್ತಾ ಸ್ನೇಹಿತರೆ ಮತ್ತೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಬಗ್ಗೆ ತುಂಬ ಅಂದ್ರೆ ತುಂಬ ಜನ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ರೆ ಟೆನ್ಷನ್ ಆಗಲಿ ಹೋಗ್ಬಿಡಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ಇಲ್ಲಿ ಮತ್ತೆ ಆ್ಯಂಡ್ ಆಗಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ ನೀವು ಟೆನ್ಶನ್ ಆಗುವಂಥ ವಿಚಾರ ಇಲ್ಲ ಆ್ಯಂಡ್ ಇಲ್ಲಿ ಕೆಲವರಿಗೆ ಹಣ ಜಮೆ ಆಗ್ತಾ ಇಲ್ಲ ಅದ್ರ ಬಗ್ಗೆ ನನಗೆ ಗೊತ್ತಿದೆ ತುಂಬ ತುಂಬ ಜನ ಕಮೆಂಟ್ ಮಾಡಿದ್ರಿ ಮತ್ತು ನನಗೆ ಆಗಿ ಡಿ ಎಮ್ ಮಾಡಿದ್ರಿ ಆ್ಯಂಡ್ ಸರ್ ನಮ್ಗೆ ಹಣ ಜಮೆ ಆಗ್ತಾ ಇಲ್ಲ ಏನಿದು ಸರ್ಕಾರದಿಂದ ನಯ ಪೈಸೆ ಕೂಡ ಹಣ ಜಮೆ ಆಗ್ತಾಯಿಲ್ಲ ಅಂತ ಒಂದಿಷ್ಟು ಟಾಕ್ ಬಂದಿದೆ ಅಂತಂದರೆ ನಿಮಗೆ ಎಲ್ರಿಗೂ ಗೊತ್ತಿರುವಂಥ ವಿಚಾರ ಯಾಕಪ್ಪ ಅಂದರೆ ತುಂಬ ಅಂದ ತುಂಬ ಜನರಿಗೆ ಹಣ ಹಾಕಿಲ್ಲ ಎಟ್ ಪ್ರೆಸೆಂಟ್ ಹೇಳಬೇಕಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಹಣ ಜಮೆ ಆಗಿಲ್ಲ ಆ್ಯಂಡ್ ಹಣ ಜಮೆಯನ್ನು ಮಾಡಿಲ್ಲ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆ್ಯಂಡ್ ತುಂಬ ಅಂದರೆ ತುಂಬ ಜನರು ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದೀರ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ ಎಲ್ಲರ ಅಕೌಂಟಿಗೆ ಹಣ ಪಟ್ಟಂತ ಬರುತ್ತೆ ಆ್ಯಂಡ್ ನೀವು ವರಿ ಮಾಡುವಂಥ ಅವಶ್ಯಕತೆ ಇಲ್ಲ ಆ್ಯಂಡ್ ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಆ್ಯಂಡ್ ಮೇಯ್ನಾಗಿ ಹೇಳಬೇಕಂತಂದ್ರೆ ಕೆಲವರ ಅಕೌಂಟಲ್ಲಿ ಫುಲ್ ಹಣ ಜಮೆ ಆಗಿಲ್ಲ ಅಂತಂದರೆ ಕೆಲವರ ಅಕೌಂಟ್ ಆ್ಯಕ್ಟಿವ್ ಆಗಿಲ್ಲ ಮತ್ತು ಕೆಲವರ ಅಕೌಂಟ್ ಡೆಡ್ ಆಗಿದೆ ಆ ರೀತಿ ಪ್ರಾಬ್ಲಮ್ ಇರುವಾಗ ಸ್ವಲ್ಪ ಕಷ್ಟ ಆಗುತ್ತೆ ಆ್ಯಂಡ್ ಡೆಫಿನೆಟ್ ಆಗಿ ಎಲ್ಲರ ಅಕೌಂಟ್ ಹಣ ಬರಲಿ ಅಂತ ನಾನು ಕೇಳ್ಕೊಡ್ತೀನಿ ಎಲ್ಲರ ಅಕೌಂಟ್ಗೆ ಹಣ ಬರಲಿ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಅನ್ನು ಮಾಡಿಕೊಳ್ಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ಎಲ್ಲರೂ ಕೂಡ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಅನ್ನು ಮಾಡಿಕೊಳ್ಳಿ ಮತ್ತು ತುಂಬ ಅಂದರೆ ತುಂಬ ಜನರಿಗೆ ಫುಲ್ ಕನ್ಫ್ಯೂಷನ್ ಆಗಿಬಿಟ್ಟಿದೆ ಆ ಕನ್ಫ್ಯೂಷನನ್ನು ನೀವು ಯಾರು ಕೂಡ ಮಾಡ್ಕೊಳ್ಳಿ ಹೋಗ್ಬೇಡಿ ಎಲ್ಲರ ಅಕೌಂಟು ಕೂಡ ಇಲ್ಲಿ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗಲಿ ಅಂತ ಹೇಳ್ತಾ ಸ್ನೇಹಿತರೆ ಎಲ್ರಿಗೂ ಒಳ್ಳೇದಾಗಲಿ ಎಲ್ಲರೂ ಕೂಡ ಕಮೆಂಟ್ ಮಾಡ್ಕೊಳ್ಳಿ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ರಿಗೂ ಟಾಟಾ ಪಾಬಾಯ್ ಅಂತ ಹೇಳ್ತಾ ಎಲ್ಲರೂ ಕೂಡ ಲೈಕ್ ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ ಎಲ್ಲರಿಗೂ ಫಸ್ಟ್ ಆಫ್ ಆಲ್ ನಾನು ಕೇಳುವಂಥದ್ದು ಇಷ್ಟೇ ಎಲ್ಲರ ಅಕೌಂಟಿಗೂ ಹಣ ಬರಲಿ ಎಲ್ಲರಿಗೂ ಒಳ್ಳೆಯದಾಗಿ ನಾನು ಇಷ್ಟೇ ಕೇಳ್ಕೊಳ್ಳುವಂಥದ್ದು ಎಲ್ಲರ ಅಕೌಂಟಲ್ಲಿ ಹಣ ಜಮೆ ಇಲ್ಲ ಕೆಲರ ಅಕೌಂಟಲ್ಲಿ ಎಲ್ಲರ ಅಕೌಂಟಿಗೆ ಹಣ ಜಮೆ ಆಗಲಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಎಲ್ಲರೂ ಕೂಡ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ತುಂಬ ತುಂಬ ಜನರಿಗೆ ಇದೇ ಒಂದು ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಸಬ್ಸ್ಕ್ರೈಬನ್ನು ಮಾಡ್ಕೊಂಡಿಲ್ಲ ಮತ್ತು ನೀವು ಅಪ್ಡೇಟನ್ನು ಪಡ್ಕೊಳ್ತಾ ಇಲ್ಲ ಹಾಗಾಗಿ ಅಪ್ಡೇಟನ್ನು ಪಡ್ಕೊಳ್ಳಿ ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗಲಿ ಎಲ್ರಿಗೂ ಒಳ್ಳೇದಾಗಲಿ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ ಎಲ್ಲರೂ ಕೂಡ ಇ ಕೆ ವೈಸಿನ ಒಂದು ಮಾಡ್ಕೊಳ್ಳಿ ನಾನು ಪ್ರತಿ ಸಾರಿ ಹೇಳ್ತೀನಿ ಕೆಲವರಿಗೆ ಕೇಳಲ್ಲ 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 ನಾನು ಎಷ್ಟೇ ಹೇಳಿದ್ರೂ ಕೇಳಲ್ಲ ಈ ಕೆ ವೈ ಸಿ ಮಾಡಿ ಇ ಕೆ ವೈ ಸಿ ಮಾಡಿ ಇ ಕೆ ವೈ ಸಿ ಮಾಡಿ ಅಂತ ಯಾರೂ ಕೇಳಲ್ಲ ಯಾರೂ ಕೇಳಲ್ಲ ನಾನು ಪ್ರ ಪ್ರತಿ ಸಾರಿ ಹೇಳ್ತೀನಿ ಎಷ್ಟು ಜನರಿಗೆ ನಾನು ಹೇಳ್ತೀನಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಸಬ್ಸ್ಕ್ರೈಬರ್ಸ್ಗಂತೂ ನಾನು ಹೇಳೇ ಹೇಳ್ತೀನಿ ಪ್ರತಿ ಬಾರಿ ಸರ್ ನೀವು ಇ ಕೆ ವೈ ಸಿ ಮಾಡಿಲ್ಲ ಅಂತಂದ್ರೆ ನಿಮ್ಗೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ ನೀವು ಇ ಕೆ ವೈ ಸಿ ಮಾಡಿ ಫಸ್ಟ್ ಆಫ್ ಆಲ್ ನೀವು ಇ ಕೆ ವೈ ಸಿ ನೀವು ಮಾಡಿಲ್ಲ ಅನ್ನೋದಾದರೆ ನಿಮ್ಮ ಅಕೌಂಟಿಗೆ ನಯಾ ಪೈಸೆ ಹಣ ಬರಲ್ಲ ನಾನು ಹೇಳ್ತಾ ಇದ್ದೀನಿ ಕೆಲವರಿಗೆ ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ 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 ಅಂತ ಆದರೆ ಕೆಲವ್ರು ಕೇಳೋದೇ ಇಲ್ಲ ಇರಲಿ ಇರಲಿ ಗುರು ಇರ್ಲಿ ಏನಾಗುತ್ತೆ ದೊಡ್ಡ ವಿಚಾರ ಏನಿದೆ ಏನಾಗುತ್ತೆ ನಮ್ಗೆ ಈ ಕೆ ವೈ ಸಿ ಬರ ಈ ಕೆ ಸಿ ನಮ್ಗೆ ಮಾಡಿಲ್ಲ ಈ ಕೆ ಸಿ ನಮಗೆ ಪ್ರಾಬ್ಲಮ್ ಇಲ್ಲ ಏನೂ ಆಗಲ್ಲ ಅಂತಂದ್ರೆ ಆಯ್ತು ಏನು ಮಾಡೋಕ್ಕಾಗತ್ತೆ ನಾನು ನಾನು ಎಷ್ಟು ಸತಿ ಹೇಳ್ತೀನಿ ಇ ಕೆ ವೈ ಸಿ ಆಗಿ ಅಂದರೆ ಇ ಕೆ ವೈ ಸಿ ಮಾಡ್ಕೊಳ್ಳಿ ಇ ಕೆ ವೈ ಸಿ ಆಗಿಲ್ಲ ಅಂತಂದರೆ ಬೇಗ ಮಾಡ್ಕೊಳ್ಳಿ ಇ ಕೆ ವೈ ಸಿ ಅಂತ ನಾನು ಹೇಳ್ತಾನೆ ಇರ್ತೀನಿ ಆದರೆ ಕೆಲವರು ಕೇಳೋದಿಲ್ಲ ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ ಇ ಕೆ ವೈಸಿನ ಎಲ್ಲರೂ ಕೂಡ ಕಂಪ್ಲೀಟಾಗಿ ಮಾಡ್ಕೊಳ್ಳಿ ನೀವು ಇ ಕೆ ವೈ ಸಿ ಮಾಡಿಲ್ಲ ಮತ್ತು ನಮಗೆ ಇ ಕೆ ವೈ ಸಿ ಹಣ ಅಂದರೆ ಈ ಇ ಕೆ ವೈ ಸಿ ಪ್ರೊಸೆಸ್ ಆಗಿ ನೀವು ಮಾಡಿಲ್ಲ ನಮಗೆ ಇ ಕೆ ವೈಸಿಯಿಂದನೇ ಹಣ ಬಂದಿಲ್ಲ ಅಂತ ಹೇಳೋ ಹಾಗಿಲ್ಲ ಆಮೇಲೆ ನಾನು ಈಗಲೇ ಈ ಏನು ಈಗಲೇ ಹೇಳ್ತಾ ಇದ್ದೀನಿ ಇವಾಗಲೇ ಹೇಳ್ತಾ ಇದ್ದೀನಿ ತುಂಬ ಅಂದರೆ ತುಂಬ ಜನರು ಇ ಕೆ ವೈ ಸಿ ಮಾಡ್ತಾ ಇಲ್ಲ ಇ ಕೆ ಸಿಯನ್ನು ಮಾಡ್ಕೊಳ್ಳಿ ಇ ಕೆ ಸಿಯಿಂದ ತುಂಬ ಅಂದರೆ ತುಂಬ ಜನರಿಗೆ ಆಗ್ತಾ ಆಗ್ತಾಯಿರುವಂಥದ್ದು ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ ಇ ಕೆ ವೈ ಸಿ ಇಟ್ಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಆ್ಯಂಡ್ ಅದರೊಟ್ಟಿಗೆ ನಿಮಗೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಯಾರೆಲ್ಲ ವಿಡಿಯೋವನ್ನು ಮಧ್ಯದೆಲ್ಲೇ ಸ್ಕಿಪ್ ಮಾಡಿ ಹೋಗ್ತೀರಾ ನಾನು ಹೇಳ್ತಾ ಇದ್ದೀನಿ ಪ್ರತಿಯೊಬ್ಬರಿಗೂ ತುಂಬ ಅಂದರೆ ತುಂಬ ಜನ